ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Not just spices ಗೆ ಎಲ್ರಿಗೂ ಸ್ವಾಗತ. ಮನೆಯಲ್ಲಿ ಮಾಡಿರುವಂತಹ ಪೂರಿ ಚೆನ್ನಾಗಿ ಉಬ್ಬಿ ಬರಬೇಕಾದ್ರೆ ಕಲಸಿದ ಹಿಟ್ಟಿನಲ್ಲಿ ನೀರಿನ ಅಂಶ ಕಮ್ಮಿ ಇರಬೇಕು. ಪೂರಿ ಲಟ್ಟಿಸುವಾಗ ಒಂದೇ ಸಮನೆ ಲಟ್ಟಿಸಿ ಚೆನ್ನಾಗಿ ಕಾದ ಎಣ್ಣೆಯಲ್ಲಿ ಪೂರಿಯನ್ನು ಫ್ರೈ ಮಾಡಿ ತೆಗಿಬೇಕು. ಫ್ರೈ ಮಾಡಿದ ಎರಡು ನಿಮಿಷದ ನಂತರ ಪೂರಿ ಚಪ್ಪಟೆ ಆಗ್ತದೆ. ಹಾಗೆ ಆಗಬಾರ್ದು ಅಂತ ಹೇಳಿದರೆ ನೋಡಿ, ಅದಕ್ಕೊಂದು ಇಲ್ಲಿ ಸೀಕ್ರೆಟ್ ರೆಸಿಪಿ ಇದೆ. ಒಂದು ಕಪ್ನಷ್ಟು ನೀರನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಗೂ ನಾನೀಗ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕ್ತಾ ಇದ್ದೇನೆ, ಅದೇ ಒನ್ ಟೇಬಲ್ ಸ್ಪೂನಷ್ಟು ಬಾಂಬೆ ರವೆ. ಎರಡು ನಿಮಿಷದ ನಂತರ ಅದಕ್ಕೆ ಗೋಧಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ನಾದಿ ಹಿಟ್ಟನ್ನು ರೆಡಿ ಮಾಡಿ ಇಡುವ. ಹಿಟ್ಟು ರೆಡಿಯಾಗಿದೆ. ಈಗೊಂದು ಕೂರ್ಮ ಮಾಡುವ. ಬೇಬಿಕಾರ್ನ್ ಕೂರ್ಮ ಮಾಡಲಿಕ್ಕೆ ಬೇಬಿಕಾರ್ನನ್ನು ಹೆಚ್ಚಿ ಇಟ್ಟಿದ್ದೇನೆ. ಯಾವ ಶೇಪಲ್ಲಿ ಬೇಕಾದರೂ ಇದನ್ನು ಹೆಚ್ಚಿ ನಾವು ಯೂಸ್ ಮಾಡ್ಕೊಳ್ಬೋದು. ಟೊಮೆಟೊ, ಈರುಳ್ಳಿ, ಹಸಿಮೆಣಸು, ಬೆಳ್ಳುಳ್ಳಿ, ಶುಂಠಿ ಹಾಗೂ ಗೇರುಬೀಜ ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಗೇರು ಬೀಜದ ಪೇಸ್ಟ್ ಮಾಡುವ. ಗೇರು ಬೀಜಕ್ಕೆ ಸ್ವಲ್ಪ ನೀರನ್ನು ಹಾಕಿ ನಾನು ಈಗ ಅದರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಪ್ಯಾನಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಗೂ ತುಪ್ಪವನ್ನು ಬಿಸಿ ಮಾಡಿ ಅದಕ್ಕೀಗ ಒಂದೊಂದೇ ಹೆಚ್ಚಿಟ್ಟ ತರಕಾರಿಗಳನ್ನು ಹಾಕಿ ಸ್ವಲ್ಪ ಫ್ರೈ ಮಾಡುವ. ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣಸು, ಶುಂಠಿ. ಇವಾಗ ಹೆಚ್ಚಿದ ಬೇಬಿಕಾರ್ನ್ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡುವ. ಇವಾಗ ಹೆಚ್ಚಿದ ಟೊಮೆಟೊ ಹಾಕ್ತಾ ಇದ್ದೇನೆ. ಇವೆಲ್ಲವನ್ನು ಸ್ವಲ್ಪ ಫ್ರೈ ಮಾಡಿ ಆದಮೇಲೆ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಹುಡಿಯನ್ನು ಹಾಕುವ ಹಾಗೂ ಗರಂ ಮಸಾಲ, ರೆಡ್ ಚಿಲ್ಲಿ ಪೌಡರ್ ಇಷ್ಟನ್ನು ಹಾಕಿ ರುಚಿಗೆ ಉಪ್ಪು ಕೂಡ ಹಾಕಿ ಈಗ ಗೇರು ಬೀಜದ ಪೇಸ್ಟನ್ನು ಕೂಡ ಹಾಕುವ. ಒಂದೆರಡು ಕಪ್ನಷ್ಟು ನೀರು ಹಾಕಿ ಚೆನ್ನಾಗಿ ಬೇಯಿಸಿ ಕೂರ್ಮ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ ಎಷ್ಟು ಸುಲಭ, ಬರೀ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಕೂರ್ಮ ರೆಡಿಯಾಗಿದೆ. ಇವಾಗ ಪೂರಿ ಲಟ್ಟಿಸುವ. ಪೂರಿ ಲಟ್ಟಿಸುವಾಗ ಒಂದೇ ಸಮನೆ ಒಂದೇ ಲೆವೆಲಲ್ಲಿ ಪೂರಿಯನ್ನು ಲಟ್ಟಿಸಿ ಚೆನ್ನಾಗಿ ಕಾದ ಎಣ್ಣೆಯಲ್ಲಿ ಹಾಕಿ ತೆಗಿಬೇಕಾಗ್ತದೆ. ನಾವು ಇದರಲ್ಲಿ ಸಜ್ಜಿಗೆ ಹಾಕಿದ ಕಾರಣ ಇದು ಅಷ್ಟು ಬೇಗನೆ ಚಪ್ಪಟೆ ಆಗುವುದಿಲ್ಲ, ತಿನ್ನಲು ಕೂಡ ತುಂಬ ಟೇಸ್ಟಿಯಾಗಿದೆ.
ನೋಡಿ, ನಮ್ಮದು ಸಿಂಪಲ್ಲಾಗಿ ಟೇಸ್ಟಿ ಪೂರಿ ಬೇಬಿ ಕಾರ್ನ್ ಕೂರ್ಮ ರೆಡಿಯಾಗಿದೆ. ಬನ್ನಿ ಈಗ ಸರ್ವ್ ಮಾಡುವ. ಈ ರೆಸಿಪಿಯನ್ನು ನೀವು ಮನೆಯಲ್ಲೊಮ್ಮೆ ಟ್ರೈ ಮಾಡಿ ನೋಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರೆಯದಿರಿ.